ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ಸುದ್ದಿಗೆ ಸ್ವಾಗತ. ದೈಹಿಕ ಶಿಕ್ಷಣ ಎಂಬುದು ನಿಂತ ನೀರಲ್ಲ, ಇದು ಸಾಧಕನ ಸ್ವತ್ತು. ಷಣ್ಮುಖಪ್ಪ ದೈಹಿಕ ಪರಿವೀಕ್ಷಕರು. ಹರಪನಹಳ್ಳಿ ತಾಲೂಕಿನ ಹಿಕ್ಕಿಂಗೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಆವರಣದಲ್ಲಿ 2025-26ನೇ ಸಾಲಿನ ಸಾಸ್ವಿಹಳ್ಳಿ ವಲಯ ಮಟ್ಟದ ಕ್ರೀಡಾಕೂಟ ಹಿಕ್ಕಿಂಗೆರೆ ಶಾಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಷಣ್ಮುಖಪ್ಪ ದೈಹಿಕ ಪರಿವೀಕ್ಷಕರು ಕ್ರೀಡಾ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ನಮ್ಮ ಚಟುವಟಿಕೆ ಚೆನ್ನಾಗಿರಬೇಕು. ದೈಹಿಕ ಶಿಕ್ಷಣ ಎನ್ನುವಂಥದ್ದು ನಿಂತ ನೀರಲ್ಲ, ಸಾಧಕನ ಸ್ವತ್ತು. ಸಾಧನೆ ಮಾಡಿದವರಿಗೆ ಸರ್ಕಾರದ ಮಟ್ಟದಲ್ಲಿ ಕ್ರೀಡೆಗೆ ಮೀಸಲಾತಿ ಇದೆ, ನೀವೆಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ನಾಗರಾಜ್ ಮಾತನಾಡಿ, ತರಗತಿಯಲ್ಲಿ ಬೋಧಕ ಮಟ್ಟ ಬೆಳೆದರೆ ಒಬ್ಬ ಮನುಷ್ಯ ಆರೋಗ್ಯವಾಗಿ ಬೆಳೆಯಬೇಕಾದರೆ ಮಾನಸಿಕ ಹಾಗೂ ದೈಹಿಕವಾಗಿ ಕ್ರೀಡೆ ಅಗತ್ಯ. ಕ್ರೀಡೆಯಿಂದ ಸಂಘಟನೆ, ಸಾಮಾಜಿಕ ಬೆಳವಣಿಗೆ, ಸ್ಪರ್ಧಾತ್ಮಕ ಗುಣ, ಶಿಸ್ತು, ಸಾಮರಸ್ಯ, ಏಕತೆ, ಶ್ರದ್ಧೆ ಬೆಳೆಯುತ್ತದೆ. ಕ್ರೀಡಾಕೂಟಗಳು ನಮಗೆ ಅತ್ಯವಶ್ಯಕ ಎಂದು ಹೇಳಿದರು. ಈ ಸಂದರ್ಭದಲ್ಲಿ SDMC ಅಧ್ಯಕ್ಷೆ ಶ್ವೇತಾ ಧ್ವಜಾರೋಹಣ ನೆರವೇರಿಸಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಣಕಾರ್ ಮಂಜುನಾಥ್ ಗುಂಡು ಎಸೆಯುವುದರ ಮೂಲಕ ಉದ್ಘಾಟಿಸಿದರು. ಈ ಕ್ರೀಡಾಕೂಟದಲ್ಲಿ ಶಾಲೆಯ 15 ಶಾಲೆಯ ಮಕ್ಕಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ HM Nagarathnamma ಅಧ್ಯಕ್ಷತೆ ವಹಿಸಿದ್ದರು. ಪ್ರೌಢಶಾಲೆಯ ಮುಖ್ಯ ಗುರುಗಳಾದ K Jayashree, ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಸಿದ್ದಪ್ಪ, ಎಸ್ ರಾಮಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಣಕಾರ್ ಮಂಜುನಾಥ್, SDMC ಅಧ್ಯಕ್ಷ ಶ್ವೇತಾ, ಮುಖಂಡರಾದ K Vasanthappa, M Lingappa, K Nagaraj, B Ningappa, D Ravi, K Hanumanthappa, BH Veerabhadrappa, ಶಿಕ್ಷಕರಾದ ಗೀತಾ, ಸುಷ್ಮಾ, ಅಂಜನಪ್ಪ, ಮಂಜುನಾಥ್ ಗೌಡ್ರು, H Ashok, H Anand, Mahesh Kolli.
ಜ್ಯೋತಿಯನ್ನು ಬೆಳಗಿಸಬೇಕು. ಜ್ಯೋತಿಯನ್ನು ಬೆಳಗಿಸತಕ್ಕಂಥ ಗಣ್ಯಮಾನ್ಯರೆಲ್ಲರಿಗೂ ಕೂಡ
ಭಾಗವಹಿಸುತ್ತಿರುವ ನಾವುಗಳು.
ಕ್ರೀಡಾ ಮನೋಭಾವದಿಂದ ಕ್ರೀಡಾ ನಿಯಮಗಳಿಗೆ ಬದ್ಧವಾಗಿ ತೀರ್ಪುಗಾರರು ನೀಡುವ ನಿರ್ಣಯಗಳಿಗೆ ಅನುಗುಣವಾಗಿ ಯಾವುದೇ ರೀತಿಯ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ ವಲಯದ, ತಾಲೂಕಿನ, ಜಿಲ್ಲೆಯ, ರಾಜ್ಯದ ಕ್ರೀಡಾ ಉನ್ನತಿಗಾಗಿ ಶಿಸ್ತುಬದ್ಧವಾಗಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ.
ಇರ್ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಚಟುವಟಿಕೆ ಚೆನ್ನಾಗಿರ್ಬೇಕು, ಚಟುವಟಿಕೆ ಚೆನ್ನಾಗಿರ್ಬೇಕು. ಆನೆ ಅಂತಕ್ಕಂಥ ಒಂದು ಪ್ರಾಣಿ 480 ವರ್ಷಗಳ ಕಾಲ ಬದುಕುತ್ತೆ. ಆದ್ರೆ ಕತ್ತೆ, ನಾಯಿ, ನರಿ, ಎತ್ತು, ಆಕಳು ಇವೆಲ್ಲ ಕಮ್ಮಿ ಬಾಳ್ತವೆ. ಯಾಕೆ ಬಾಳ್ತವೆ ಅಂತಂದ್ರೆ ಇವು ಉಸಿರಾಟ ಕ್ರಮಬದ್ಧತೆ ಇಲ್ಲ. ಆನೆ ಅಂತಕ್ಕಂಥ ಒಂದು ಪ್ರಾಣಿದು ಉಸಿರಾಟ ಒಂದು ನಿಮಿಷಕ್ಕೆ ಒಂದೇ ಬಾರಿ ತಗೊಳ್ತೈತಿ. 240 ವರ್ಷಕ್ಕೊಮ್ಮೆ ಹೊಸ ಹೃದಯವನ್ನ ಬೆಳೆಸ್ಕೊಳ್ತೈತಿ. ಹಾಗಾಗಿ ಅದು ದೀರ್ಘಾಯುಷ್ಯ ಬೆಳಿತೈತಿ. ಹಾಗಾಗಿ ನಮ್ಮ ದೈಹಿಕ ಶಿಕ್ಷಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಇದು ಸಾಧಕನ ಸ್ವತ್ತು. ಯಾರು ಸಾಧನೆ ಮಾಡ್ತೀವಿ ಅವರಿಗೆ ಉಳಿತಾರೆ, ಯಾರು ಸಾಧನೆ ಇಲ್ಲ ಅವರು ಸೋಮಾರಿಗಳಾಗ್ತಾರೆ, ಅವರು ಇಲ್ಲಿ ಬಂದು ಗೆಲ್ಲಕ್ಕಾಗೋದಿಲ್ಲ. ಆಮೇಲೆ ಸರ್ಕಾರದ ಮಟ್ಟದಲ್ಲಿ ಮತ್ತು ಕ್ರೀಡೆಗೆ ಮೀಸಲಾತಿಯನ್ನು ಕೂಡ ಇಟ್ಟಿದ್ದಾರೆ. ಉದ್ಯೋಗದಲ್ಲಿರ್ಬೋದು, ಯಾವುದೇ ಓದ್ತಕ್ಕಂಥ ಕಾಲೇಜುಗಳಿರ್ಬೋದು, MBBS course ಇರ್ಬೋದು, ಇಂಜಿನಿಯರಿಂಗ್ ಸೀಟುಗಳಿರ್ಬೋದು, ಈಗ ಕ್ರೀಡಾ ಕೋಟದಲ್ಲಿ ಮೀಸಲಾತಿಯನ್ನು ಕೂಡ ತಂದಿಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಈ ಭಾಗದಲ್ಲಿ ಕ್ರೀಡಾಕೂಟ ಅತ್ಯಂತ ಶಿಸ್ತುಬದ್ಧವಾಗಿ ನಡೀತಾ ಇದೆ. ಈಗ ಎರಡು ನಮ್ಮ ಇರ್ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಚಟುವಟಿಕೆ ಚೆನ್ನಾಗಿರ್ಬೇಕು, ಚಟುವಟಿಕೆ ಚೆನ್ನಾಗಿರ್ಬೇಕು. ಆನೆ ಅಂತಕ್ಕಂಥ ಒಂದು ಪ್ರಾಣಿ 480 ವರ್ಷಗಳ ಕಾಲ ಬದುಕುತ್ತೆ. ಆದ್ರೆ ಕತ್ತೆ, ನಾಯಿ, ನರಿ, ಎತ್ತು, ಆಕಳು ಇವೆಲ್ಲ ಕಮ್ಮಿ ಬಾಳ್ತವೆ. ಯಾಕೆ ಬಾಳ್ತವೆ ಅಂತಂದ್ರೆ ಇವು ಉಸಿರಾಟ ಕ್ರಮಬದ್ಧತೆ ಇಲ್ಲ. ಆನೆ ಅಂತಕ್ಕಂಥ ಒಂದು ಪ್ರಾಣಿದು ಉಸಿರಾಟ ಒಂದು ನಿಮಿಷಕ್ಕೆ ಒಂದೇ ಬಾರಿ ತಗೊಳ್ತೈತಿ. 240 ವರ್ಷಕ್ಕೊಮ್ಮೆ ಹೊಸ ಹೃದಯವನ್ನ ಬೆಳೆಸ್ಕೊಳ್ತೈತಿ.
ಹಾಗಾಗಿ ಅದು ದೀರ್ಘಾಯುಷ್ಯ ಬೆಳಿತೈತಿ. ಹಾಗಾಗಿ ನಮ್ಮ ದೈಹಿಕ ಶಿಕ್ಷಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಇದು ಸಾಧಕನ ಸೊತ್ತು. ಯಾರು ಸಾಧನೆ ಮಾಡ್ತೀವಿ ಅವರಿಗೆ ಉಳಿತಾರೆ, ಯಾರು ಸಾಧನೆ ಇಲ್ಲ ಅವರು ಸೋಮಾರಿಗಳಾಗ್ತಾರೆ, ಅವರು ಇಲ್ಲಿ ಬಂದು ಗೆಲ್ಲಕ್ಕಾಗೋದಿಲ್ಲ. ಆಮೇಲೆ ಸರ್ಕಾರದ ಮಟ್ಟದಲ್ಲಿ ಮತ್ತು ಕ್ರೀಡೆಗೆ ಮೀಸಲಾತಿಯನ್ನು ಕೂಡ ಇಟ್ಟಿದ್ದಾರೆ. ಉದ್ಯೋಗದಲ್ಲಿರ್ಬೋದು, ಯಾವುದೇ ಓದ್ತಕ್ಕಂಥ ಕಾಲೇಜುಗಳಿರ್ಬೋದು, MBBS course ಇರ್ಬೋದು, ಇಂಜಿನಿಯರ್ ಸೀಟುಗಳಿರ್ಬೋದು, ಇದಕ್ಕೆ ಕ್ರೀಡಾ ಕೋಟದಲ್ಲಿ ಮೀಸಲಾತಿಯನ್ನು ಕೂಡ ತಂದಿಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಈ ಭಾಗದಲ್ಲಿ ಕ್ರೀಡಾಕೂಟ ಅತ್ಯಂತ ಶಿಸ್ತುಬದ್ಧವಾಗಿ ನಡೀತಾ ಇದೆ. ಈಗ ಎರಡು ನಮ್ಮ
ನಮ್ಮ ಮಗು ಶಾಲೆಗೆ ಹೋಗುತ್ತೆ ಅಂತಂದ್ರೆ ನಾವು ಪಾಠನೇ ಮುಖ್ಯ ಅನ್ನೋ ರೀತಿಯಲ್ಲಿ ನಮ್ಮ ಪೋಷಕರು, ನಮ್ಮ ವಿದ್ಯಾರ್ಥಿಗಳು ತಿಳ್ಕೊಂಡಿರ್ತಾರೆ. ಇಲ್ಲಿ ಕೇವಲ ತರಗತಿ ಪಾಠದಿಂದ ಬೌದ್ಧಿಕ ಬೆಳವಣಿಗೆ ಆಗುತ್ತೆ ಹೊರತು ದೈಹಿಕ ಬೆಳವಣಿಗೆ ಆಗಲ್ಲ. ಒಬ್ಬ ಮನುಷ್ಯ ಆರೋಗ್ಯಕರವಾಗಿ ಸಮಾಜದಲ್ಲಿ ಬದುಕಬೇಕು ಅಂತಂದ್ರೆ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಎರಡೂ ಸಹ ಮುಖ್ಯ. ಇಲ್ಲಿ ದೈಹಿಕ ಬೆಳವಣಿಗೆಗೆ ದೈಹಿಕ ಕಸರತ್ತು ಅಂತಕ್ಕಂಥ ಚಟುವಟಿಕೆಗಳು ಮುಖ್ಯ. ಮಾನಸಿಕ ಬೆಳವಣಿಗೆಗೆ ಯೋಗ, ಧ್ಯಾನ, ಸಕಾರಾತ್ಮಕ ಚಿಂತನೆಗಳು ಮುಖ್ಯ. ಹಾಗಾಗಿ ಇಂಥ ಒಂದು ಕ್ರೀಡಾಕೂಟಗಳಲ್ಲಿ ಭಾಗವಹಿಸೋದ್ರಿಂದ ಮಗುವಿನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಆಗುತ್ತೆ. ಹಾಗೆ ಸಾಮಾಜಿಕ ಗುಣಗಳು ಬೆಳವಣಿಗೆ ಆಗ್ತವೆ. ಸಂಘಟನಾತ್ಮಕ ಗುಣ, ಸ್ಪರ್ಧಾತ್ಮಕ ಗುಣ, ನಾಯಕತ್ವ ಗುಣ, ಶಿಸ್ತು ಮತ್ತು ಸಾಮರಸ್ಯ, ಏಕತೆಯ ಪ್ರಜ್ಞೆ ಬೆಳೆಯುತ್ತೆ. ಆದ್ರಿಂದ ಈ ಕ್ರೀಡಾಕೂಟಗಳು ನಮ್ಮ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಅತ್ಯಂತ ಪ್ರಯೋಜನಕಾರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಯುವ ಪೀಳಿಗೆಗೆ ಒಂದು ಎಚ್ಚರಿಕೆ ಮಾತು ಏನು ಅಂತಂದ್ರೆ, ನಮ್ಮ ಮಕ್ಕಳು ಈ ಹೊರಾಂಗಣದ ದೈಹಿಕ ಕ್ರೀಡೆಗಳಿಗಿಂತ ಹೆಚ್ಚು ಹೊರಾಂಗಣ ಅಂದ್ರೆ ಮೊಬೈಲ್, ಎಲೆಕ್ಟ್ರಾನಿಕ್ ಗೇಮಿಂಗ್ಗಳಿಗೆ ಹೆಚ್ಚು ಅಡಿಕ್ಟ್ ಆಗ್ತಿದ್ದೇವೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ದೇಹ, ನಮ್ಮ ಮಕ್ಕಳು ಮೊಬೈಲ್ ಸಿಕ್ಬಿಟ್ರೆ ಸುಮಾರು 8-10 ತಾಸು ಬೇಕಾದ್ರೂ ಒಂದೇ ಕಡೆ ಕೂತು ದೇಹವನ್ನ ಆಲಸ್ಯ ಮಾಡ್ತಾರೆ, ಮನಸ್ಸಿಗೆ ವಿಪರೀತ ಆಯಾಸವನ್ನು ಉಂಟು ಮಾಡ್ತಾರೆ. ಇಂಥ ಒಂದು ಬೆಳವಣಿಗೆಯಿಂದ ಏನಾಗುತ್ತೆ ಅಂದ್ರೆ, ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮಕ್ಕಳು ನಿದ್ರಾಹೀನತೆ, ದೃಷ್ಟಿದೋಷ, ಆತಂಕ, ಖಿನ್ನತೆ, ಮಧುಮೇಹ, ಹೃದಯ ಸಂಬಂಧಿ ರೋಗಗಳಿಗೆ ತುತ್ತಾಗೋದನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಆದ್ರಿಂದ ಯುವ ಪೀಳಿಗೆ ಇಂಥ ಒಂದು ಕ್ರೀಡಾಕೂಟಗಳಲ್ಲಿ, ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಒಂದು ದೈಹಿಕ ಮಾನಸಿಕ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಂಡು ಉತ್ತಮ ನಾಗರಿಕರಾಗಿ ಬಾಳ್ಲಿಕ್ಕೆ ಇಂಥ ಒಂದು ಕ್ರೀಡಾಕೂಟಗಳು ಅವಶ್ಯಕ ಅಂತ ಹೇಳ್ತಾ, ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಆಯೋಜನೆ ಆಗಿದೆ. ಇದಕ್ಕೆ ಸಹಕರಿಸಿದಂತ ಎಲ್ಲರಿಗೂ ವಂದನೆಗಳು ಹೇಳ್ತಾ, ಯಾವುದೇ ವರ್ಣನ ಅವಕೃತಿ ಆಗದೆ ಈ ಕ್ರೀಡಾಕೂಟ ಯಶಸ್ವಿ ಸಾಗಲಿ ಅಂತ ಹೇಳ್ತಾ, ಶುಭ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.